ಅವನಿಗೆ ನಾನು ಏನ್ ಹೇಳ್ಬೇಕು ಹೇಳಿ, ನೀ ರೈತರಿಗೆ ಅನ್ಯಾಯ ಮಾಡಾಕತ್ತಿಯಪ್ಪ, ದೇವ್ರ ವರ ಕೊಟ್ರು ನೀ ಪೂಜಾರಿ ವರ ಕೊಡ್ಲಿಲ್ಲ, ಹಂಗ್ ಮಾಡಾಕತ್ತಿ, ಯಾಕೆ DPR ಮಾಡಾಕತ್ತಿಲ್ಲ ನೀನು? ಮೊನ್ನೆ 11 ತಾರೀಕಿಗೆ ಬೋರ್ಡ್ ಇತ್ತು, ಇದ್ರ ಬಗ್ಗೆ ನಾ ಸೀರಿಯಸ್ ಇದೀನಿ. ಅವನಿಗೆ ಫೋನ್ ಮಾಡೀನಿ, ಆ ಬೋರ್ಡಿಗೆ ಇಡು, ಅವ್ರು ಮಾಡ್ರೆ ಮಾಡ್ಲಿ ಬಿಟ್ರೆ ಬಿಡ್ಲಿ ಅಂತೇಳಿ DPR ಮಾಡಾಕ್ರಿ. ಇದು ಬರೇ DPR ಮಾಡಾಕ 1.5 ಕೋಟಿನೇ ಇಟಿ ಹಾಕೋದು ಎಸ್ಟಿಮೇಟ್ ಮಾಡಾಕ. ಅದು ಆಗಿನ ಮುಂದೆ ಬೋರ್ಡ ಹೋರಾಟ. ಅದಕ್ಕೆ ಈಗ ನಾವು ಏನು ಎಲ್ಲರೂ ಕೂಡೇವಿ, ಎಲ್ಲ ನಾಯಕರು ಕೂಡ್ಯಾರ, ಸಾಕಷ್ಟು ಅನುಭವ ಇರುವಂತ ರೈತ ನಾಯಕರು ಅದಾರ, ಎಲ್ಲರೂ ಕೂಡಿ ಒಂದು ನಿರ್ಣಯ ಮಾಡಿ ಇದಕ್ಕೊಂದು ಸೂಕ್ತ ಅಂತ್ಯ ಕಾಣುತನ ನಾನು ನಿಮ್ಮ ಜೊತೆ ಇರ್ತೀನಿ. ನೀವೆಲ್ಲರೂ ನಾವು ಎಲ್ಲ ರೈತರೇ ಇದೀವಿ, ಎಲ್ಲ ನಾವು ಅಣ್ತಮ್ರಿದ್ದಂಗ ಒಂದೇ ತಾಯಿ ಮಕ್ಕಳು, ಪಕ್ಷ ಪಾರ್ಟಿ ಯಾವುದೂ ತರ್ಲಾರ್ದೆ ಇದು ಸಹಕಾರ ಮಾಡುವಂತ ಕೆಲಸ ನಾವು ನೀವು ಕೂಡಿ ಮಾಡೋಣ ಅಂತ ಮಾತನ್ನು ಹೇಳಿ, ನೀವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಂದು ಮನವಿ ಮುಖಾಂತರ ಏನ್ DPR ಮಾಡ್ರ, ಆಮ್ಯಾಗ ಈಗ ನಾವು ಇದು ಬೇಡ್ತೀವಿ, ಮತ್ತ ಅವ್ರು ಏನ್ರ ಒಂದು ಎಸ್ಟಿಮೇಟ್ ಮಾಡಿ ಟೆಂಡರ್ ಕರೆದು ಆ ಟೆಂಡರ್ದಾಗ ಬಂದು ಕೆಲಸ ಮಾಡಕತ್ತಂದ್ರ ಮತ್ ಇದೇ ಹಾಕದ್ರಿ ಗೌಡ್ರ. ಅದಕ್ಕ KBJNL ಅಧಿಕಾರಿಗಳಿಗೆ ನೀವೆಲ್ಲ ಪ್ರಮುಖರು ಬೆಂಗಳೂರಿಗೆ ಬರೀ KBJNL ಅಧಿಕಾರಿಗಳಿಲ್ಲ, ಆಲ್ಮಟ್ಟಿ ಕರ್ಸುನು, MD ಕರ್ಸುನು, ಚೀಫ್ ಇಂಜಿನಿಯರ್ಸ್ ಇರ್ತಾರ, ಎಲ್ಲ ಇರ್ತಾರ. ನಮ್ಮ ಬೇಡಿಕೆ ಹಿಂಗದ ಅಲ್ರಿ, ಈಗ ನಮ್ಮ ಬೇಡಿಕೆ ಹಿಂಗದ, ಅದಕ್ಕೆ ನೀವು ಸ್ಪಂದಿಸ್ರಿ. ಹಿಂಗಾದ್ರೆ ನಮ್ಮ ರೈತರಿಗೆ ಅನುಕೂಲ. ಹಳೇದ್ ಏನ್ ತಪ್ಪಾಗ್ಯದ ಬಿಟ್ಟು ಬಿಡ್ರಿ, ಅದು ಅದ್ರ ಬಗ್ಗೆ ನಾ ಮಾತಾಡಕ್ ಹೋಗೋದಿಲ್ಲ. ಯಾರೋ ತಪ್ಪಿಂದ ಆಗ್ಯದ ಅದು, ಆ ತಪ್ಪು ಮಾಡಿದವರು ಗುರ್ತದ, ಅದನ್ನ ನನ್ಗೆ ಹರ್ಕತ್ತು ಇಲ್ಲ. ಈಗ ಮುಂದೆ ಏನು ಒಳ್ಳೇದಾಗ್ಬೇಕಾಗ್ಯದ ನಮ್ ಗೌಡ್ರು ಹೇಳ್ದಂಗೆ ಅಷ್ಟೇ ವಿಚಾರ ಮಾಡುದು, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದು. ಅದ್ರ ಜೊತೆ ನಿಮ್ಗೆ ಯಾವುದೇ ಇದು ಇಟ್ಕೊಳಕ್ ಹೋಗ್ಬೇಡ್ರಿ. ನಾನು ಪ್ರಾಮಾಣಿಕವಾಗಿ ನನ್ನ ಏನದ ನೀವು ಎಲ್ಲರೂ ಕೂಡ ಆಶೀರ್ವಾದ ಮಾಡ್ರಿ. ನಾ 10 ಸರ್ತಿ ಅಡ್ಡಾಡಿನಿ ಅದ್ರ ಸಂಬಂಧ. ನಾನು ಈಗ DPR ನಾ ಬ್ಯಾನ್ ಬಿಡ್ತಿದ್ದಿಲ್ಲ, ಅದು ಹೋಗಿದೆ. ನೀವು ಹೋರಾಟ ಮಾಡಿದ್ದು ಏನ್ ನನಗೇನ್ ತಪ್ಪಿಲ್ಲ. ನಾ ಅವ್ರು ಯಾರು ಕೇಳಿದ್ರು MD ಹೇಳೀನಿ, ನಾ ಹೋರಾಟ ಮಾಡಾಕತ್ತಿಲ್ಲಪ್ಪ, ಪಕ್ಷಾತೀತವಾಗಿ ಎಲ್ಲಾ ಪಾರ್ಟಿಯವ್ರು ಕೂತಾರ ಅಂತ ಹೇಳಿನ. ಯಾಕಂದ್ರ ಮತ್ತದು ಒಂದ್ ಪಾರ್ಟಿಗೆ ಹತ್ತಂದ್ರ ಇವತ್ತು ವಿರೋಧ ಪಕ್ಷ ಇರೋದ್ರಿಂದ ಅದು ಅನ್ಯಾಯ ಅಂದ್ರೆ ಏನಾಗ್ತದ, ಅದು ಕೆಲವು ಗುರ್ತದ ನನಗ, ಅದನ್ನ ನಾವು ವ್ಯಕ್ತಪಡಿಸಬಾರ್ದು. ಅದಕ್ಕೆ ನಾ ಮತ್ ನಿಮ್ಗೆ ಅನ್ಯಾಯ ಆಗ್ಬಾರ್ದು ಅಂತ ನಾ ಹೋರಾಟಕ್ಕೆ ಇಳ್ದಿಲ್ಲ. ಇವತ್ತಾದ್ರೂ ನಿಮ್ಮೆಲ್ಲರಿಗೂ ಮನವಿ ಮಾಡ್ತೀನಿ, ಇದೇನ್ ದೊಡ್ಡ ಯೋಜನೆ ಅಂದ್ರ ಈಗ ಆಲ್ರೆಡಿ ಹಿಂದಿನ ಸರ್ಕಾರ ಮಾಡ್ಯಾರ, ಇದನ್ನ ನೀವು ಮಾಡಿದ್ರೆ ಅನುಕೂಲ ಆಕೈತಿ. ಮತ್ತೆ ಅದನ್ನು ಹೇಳಿ, ನೀವು ಇದನ್ನ ಮಾಡಿಕೊಟ್ರೆ ನೀವು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಕರೆದು ದೊಡ್ಡ ಫಂಕ್ಷನ್ ಮಾಡ್ತೀನಿ ಅಂತ ಹೇಳಿ ನೋಡಿ. ನಾ ಅವ್ರ ಪಾರ್ಟಿ ಅವಲ್ಲ, ಆದ್ರೂ ಹೇಳೀನಿ. ಅದಕ್ಕ ನೀವು ಯಾವುದೂ ಅನ್ಯತೆ ಭಾವಿಸ್ಬೇಡ್ರಿ. ನೀವು ಯಾವಾಗ ಕರೆದ್ರು ನಿಮ್ಮ ಅದೀನಿ, ನಿಮ್ ಜೊತೆ ನಮ್ ಜೋಡಿ ನಾವೆಲ್ಲರೂ ನಿಮ್ ಜೊತೆ ಇರ್ತೀವಿ. ನಾವ್ ಒಬ್ನೇ ಎತ್ತಲ್ಲ, ಒಬ್ನೇ ಇದ್ರೆ ಏನು ಮಾಡಕ್ ಆಗಲ್ಲ. ನೀವೆಲ್ಲರೂ ಇದ್ದಾಗನೇ ಶಕ್ತಿ, ರೈತರ ಶಕ್ತಿ ದೊಡ್ಡ ಶಕ್ತಿ. ನಾವೆಲ್ಲ ರೈತರ ಮಕ್ಕಳೇ ಇದೇವ್, ನಮಗೇನ್ ದೊಡ್ಡ ಇದು ಸಂಬಂಧ ಇಲ್ಲ. ನಾವ್ ಇಲ್ಲಿ ಎಲ್ಲಾರು ಬಂದವ್ರು ರೈತರ ಮಕ್ಕಳೇ. ನಾವೆಲ್ಲರೂ ನಿಮ್ ಜೊತೆ ಇದ್ದು ನಿಮ್ ಜೊತೆ ಎಲ್ಲಾ ರೀತಿಯಿಂದ ಸಹಾಯ ಸಹಕಾರ ಇರ್ತದ. ಅದಕ್ಕ ನೀವು ಯಾವಾಗ ಏನ್ ನಿರ್ಣಯ ತಗೋಬೇಕು ಅನ್ನೋಂಥ ವಿಚಾರ ಮಾಡಿ. ಸುಮ್ನೆ ಎಲ್ಲರಿಗೆ ಹೈರಾಣ ಮಾಡುವಂತ ಕೆಲಸ ಆಗ್ಬಾರ್ದು, ನಮ್ ಕೆಲಸ ಆಗ್ಬೇಕು. ಆ ವಿಚಾರನ್ಯಾಗ ಹೋಗು ನನ್ನಂತ ಮಾತನ್ನ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ವಂದಿಸಿ, ನಾನಾದ್ರೂ ನೀವು ಹೋರಾಟ ದಿವಸ ಫೋನ್ ಹಚ್ಚಿರಿ ನನಗೆ. ಅವತ್ತ ನಾ ಮೀಟಿಂಗು ಪ್ರೆಸ್ ಮೀಟ್ ಇರೋದ್ರಿಂದ ಬರೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ಬಂದೀನಿ. ನಾಳೆ ಕಾರ್ಯಕ್ರಮ ಇರೋದ್ರಿಂದ ಮತ್ತೆ ನಾವು ಹೋಗ್ಬೇಕಾಗ್ಯದ. ಅದಕ್ಕೆ ನೀವು ಯಾವಾಗ ಕರೆದಾಗೂ ನಾ ಬರ್ತೀನಿ, ನಿಮ್ಮ ಜೊತೆನೇ ಕುಂಡ್ರಂದ್ರು ಕುಂಡ್ತೀನಿ, ನಂದೇನಿಲ್ಲ. ಆದ್ರೆ ನಾವು ಕೂತಿದ್ದಕ್ಕೂ ನಿಮ್ಗೊಂದು ಅನುಕೂಲ ಆಗ್ಬೇಕು ಅನ್ನೋಂಥ ವಿಚಾರದಿಂದ ನೀವೆಲ್ಲ ಮೊದಲು ಒಂದು ವಿಚಾರ ಮಾಡಿ. ಯಾಕಂದ್ರೆ ನಾವು MB ಪಾಟೀಲ್ರಿಗೆ ಇದನ್ನ ಪ್ರೆಷರ್ ಹಾಕಿದ್ರೆ, DPR ಮಾಡಕ್ ಹೇಳಿದ್ರೆ, ಮೊದಲು DPR ಆಗ ಆಮ್ಯಾಗ ಬೋರ್ಡಿಗೆ ಇತ್ತು. ಆ DPR ಮಾಡೋಕಿನ್ನ ಮುಂಚೆನೆ ನಮ್ದೊಂದು ಮೀಟಿಂಗ್ ಅರೇಂಜ್ ಮಾಡ್ರಿ, ಆ ಭಾಗದೆಲ್ಲ ಹಿರಿಯರು ಕರ್ಕೊಂಡು ಮತ್ತೆ ಮಾತಾಡಿ ಅದನ್ನ ಅವ್ರು ಕರ್ಕೊಂಡು ಬೇಕಂದ್ರೆ ಡೆಪ್ಟಿ CM, CM ಮನೆಗೆ ಹೋಗಿ ಮನವಿ ಕೊಟ್ಟು ಹೊಲಿಸ್ಕೊಂಡು ನಮ್ಮ ಕೆಲಸ ಆದ್ರೆ ಸಾಕು. ಇದೇನು ಮನ್ಸು ಮಾಡಿದ್ರೆ 2ರಿಂದ 3 ತಿಂಗಳದಾಗ ಹಾಕೋದು ಅವ್ರು ಮನ್ಸು ಮಾಡಿದ್ರು. ಮತ್ತು ಇನ್ನೊಂದು ನಾ ಹೇಳ್ಬಾರ್ದು, ಸರ್ಕಾರದ ಪರಿಸ್ಥಿತಿ ನೀವು ಆಯ್ತದ. 5 ಗ್ಯಾರಂಟಿ ಹೊಡೆತಕ್ಕೆ ಏನೈತೆ ಹಣೆ ಬಾರ ಅನ್ನೋದು ಅದನ್ನ ಸಹಿತ ನಾ ಮಾತಾಡೋದಿಲ್ಲ. ಆ ಪರಿಸ್ಥಿತಿಗೆ ಅದೇನಿಲ್ಲ, ಸರ್ಕಾರಕ್ಕೆ ದಾಡ್ದಲ್ಲ, ನಮ್ಮ ನ್ಯಾಯಯುತವಾದಂಥ ಹೋರಾಟ ಅದ, ನಮ್ಮ ಹಕ್ಕದ, ನಾ ನಿಮ್ಮವದೀನಿ, ನಿಮ್ಮ ಜೊತೆ ಇರ್ತೀನಿ ಅನ್ನೋಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.